ಸದ್ಯದಲ್ಲಿ ಈ ಕೆಲಸವನ್ನು ಕೂಡ ಶುರು ಮಾಡಬೇಕು. ನಾವು ಅಲ್ಲಿ ಕಮ್ ಬ್ಯಾಕ್ ಟು ಇವತ್ತಿನ ವಿಷಯಕ್ಕೆ. ಸೊ ಈಗ ನಾನು ಆರಂಭದಲ್ಲಿ ಹೇಳಿದಾಗೆ ಕೆಲವರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೆಲವು ಸ್ಪೆಷಲ್ ಎ ಸಿಗಳು ಅವರು ನಮ್ಮ ಸರ್ಕಾರದ ನಿರೀಕ್ಷೆಗೆ they have risen to the occasion. ಹಾಗೂ ಕೆಲವರು ಒಂದು ಇಬ್ಬರು ಮೂವರಂತೂ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟೇ ಮಾಡಿಬಿಟ್ಟಿದ್ದಾರೆ. We really appreciate their public service commitment and ಏನು ಸಾರ್ವಜನಿಕ ಸೇವೆ ಅಂದರೆ ಏನು ಅನ್ನೋದನ್ನ ಕೆಲವರು ಅರ್ಥ ಮಾಡಿಕೊಂಡು ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದ ಜನಗಳ ಪರವಾಗಿ, ಸರ್ಕಾರದ ಪರವಾಗಿ. ಅದನ್ನ ನೋಡಿ ಬೇರೆಯವರು ಸ್ವಲ್ಪ ತಿಳಿದುಕೊಳ್ಬೇಕು ಏನು ಪಬ್ಲಿಕ್ ಸರ್ವಿಸ್ ಅಂತೇಳಿ ಅಂತ. ಕೆಲವರು ನಮ್ಮ north to south A C ಅವರು ಇಷ್ಟು ಮೀಟಿಂಗ್ ಅಲ್ಲಿ ನಾವು ಹೇಳಿ ಕೂಡ ಒಂದು ಕೋಆರ್ಡಿನೇಷನ್ ಮಾಡಿ ಯಾರಿಗೆ ಎಷ್ಟು ಕಡತ ಹ್ಯಾಂಡ್ ಓವರ್ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಇವರಿಬ್ಬರಿಗೂ ಕೂಡ. ಸೊ ಇದು ಒಂದು ಕಡೆ ಉದಾಹರಣೆ ಆದ್ರೆ, there are these other exemplary officers, ಅವರು ಎಲ್ಲ ಅವ್ರಿಗೆ ಕೊಟ್ಟಂತ ಅವರ ರೆಗ್ಯುಲರ್ ಡ್ಯೂಟಿ ಬಿಟ್ಟು ಕೊಟ್ಟಂತ ಎಲ್ಲ ಕೇಸನ್ನು ಕೂಡ ಡಿಸ್ಪೋಸ್ ಮಾಡಿದ್ದಾರೆ. ಮುಂದುವರೆದು ಮುಂದಿನ ಪಾಯಿಂಟ್ ಏನಂದ್ರೆ, ಓವರ್ ಆಲ್ ಕೇಸು ಡಿಸ್ಪೋಸಲ್ಲು ನಮ್ದು ಟಾರ್ಗೆಟು ಬಹಳ ಇಂಪ್ರೂವ್ಮೆಂಟ್ ಆಗಿದೆ. ಡೆಫಿನೆಟ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಇದನ್ನ ಒಂದು ಡ್ರೈವ್ ಮೋಡಲ್ಲಿ ತೆಗೆದುಕೊಂಡು ಹಿಂದಿನವರೆಲ್ಲ ಬಿಟ್ಟು ಹೋದಂತಹ ಹತ್ತಾರು ಸಾವಿರ ಕೇಸುಗಳನ್ನ ವಿಲೆ ಮಾಡುವಂತಹದ್ದು ಈಗ ಅರವತ್ತೆರಡು ಸಾವಿರದಿಂದ ನಾವು ಆಲ್ರೆಡಿ ಈಗ ಇಪ್ಪತ್ತೆರಡು ಸಾವಿರಕ್ಕೆ ಇಳಿಸಿದ್ದೇವೆ ಬಾಕಿಯನ್ನ. ಆರು ತಿಂಗಳಿಗಿಂತ ಮೀರಿರುವಂತಹ ಪ್ರಕರಣ ಅರವತ್ತೆರಡು ಸಾವಿರ ಎಂಟುನೂರ ಐವತ್ತೇಳರಿಂದ ಈಗ ಇಪ್ಪತ್ತೆರಡು ಸಾವಿರ ಒಂಬೈನೂರ ಅರವತ್ತೇಳಕ್ಕೆ ಇಳಿದಿದೆ. ಆದ್ರೆ ನಮಗೆ ಗುರಿ ಇದ್ದಿದ್ದು ಇಷ್ಟೊತ್ತಿಗೆ ಆ ಸಂಪೂರ್ಣ ಆರು ತಿಂಗಳ ಮೇಲೆ ಇರುವಂತಹದ್ದು ಯಾವುದೂ ಇರಬಾರ್ದು ಅನ್ನೋದು ಗುರಿ ಆಗಿ ಆಗಿತ್ತು. ಸೊ ನಮ್ಮ ಗುರಿ ಕಡೆಗೆ ದೊಡ್ಡ ಹೆಜ್ಜೆಯನ್ನ ಇಟ್ಟಿದ್ದೇವೆ, ಆದ್ರೆ ಗುರಿಯನ್ನ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. So in light of this I request, ದಯವಿಟ್ಟು ಸ್ವಲ್ಪ ಎಫರ್ಟ್ಸ್ ಹಾಕಿ. ಮಾಡ್ತಾ ಇರೋರ್ಗೆ ನಾನು ಹೇಳ್ತಾ ಇಲ್ಲ, ಮಾಡ್ತಾ ಇರೋರು ಮಾಡ್ತಾ ಇದ್ದಾರೆ, ಅವರು ಎವ್ರಿ ತಿಂಗಳು ಕನ್ಸಿಸ್ಟೆಂಟ್ಲಿ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಹೆಚ್ಚಿಗೆ ಒತ್ತಡ ಹಾಕ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಬೇರೆಯವರು ದಯವಿಟ್ಟು ಅವ್ರನ್ನ ನೋಡಿ ಸ್ವಲ್ಪ ಎಫರ್ಟ್ ಹಾಕಿ ದಯವಿಟ್ಟು. ಏನು ಪ್ರತಿ ಮೀಟಿಂಗ್ ನಲ್ಲಿ ಇನ್ನೊಬ್ರು ಮಾಡ್ತಾರೆ ನೀವ್ಯಾಕೆ ಮಾಡಕ್ಕಾಗಲ್ಲ ಅಂತ ಕೇಳ್ತಾ ಇದ್ರೆ ನಿಮ್ಗೆ ಏನು ಅದು ಭಾವನೆ ಬರೋದಿಲ್ವಾ ಅನ್ನೋದನ್ನ ನಿಮ್ಗೆ ನೀವೇ ಕೇಳ್ಕೊಳ್ಬೇಕು. ಕೆಲವು ಆಫೀಸರ್ಸ್ ಇಷ್ಟು ಚೆನ್ನಾಗಿ ಮಾಡ್ತಾರೆ, ಇನ್ ಕೆಲವು ಆಫೀಸರ್ಸ್ ಏನೇ ಹೇಳಿದ್ರು ಕೂಡ ಇದು ಇಷ್ಟು ಸ್ಟಬ್ಬರ್ನ್ ಇರ್ತಾರೆ ಅಂತ ಹೇಳಿದ್ರೆ ಇದು ನಿಮ್ಗೆ ಸರಿ ಕಾಣುತ್ತಾ ಅನ್ನೋದನ್ನು ಕೂಡ ನೀವು ವಿಚಾರ ಮಾಡಿ. ಕೊನೆಯ ವಿಷಯ ನೋಡಿ, ಜನರಲಿ ಜನಗಳಲ್ಲಿ ಇದೆಲ್ಲ ಕೇಸ್ ಡಿಸ್ಪೋಸಲ್ ಆಗ್ತಾ ಇರೋದು ಆಗ್ಲಿ ಅಥವಾ ಕಂದಾಯ ಇಲಾಖೆಯಲ್ಲಿ ಕೆಲಸ ಆಗ್ತಾ ಇರೋದಾಗ್ಲಿ ಒಂದು ಅಪ್ರಿಸಿಯೇಷನ್ ಇದೆ. Let us be very clear, ಜನಗಳಲ್ಲಿ ಅಪ್ರಿಸಿಯೇಷನ್ ಇದೆ. ಸೊ ನಾವು ಕೆಲಸ ಮಾಡಿದ್ರೆ ಜನ ಕೂಡ ನಮ್ಗೆ ಸ್ವಲ್ಪ ಎಲ್ಲೋ ಎಲ್ಲೋ ಅಪ್ರಿಸಿಯೇಷನ್ ಕೊಡ್ತಾರೆ. That should we should that should motivate us to do better. ಜನಕ್ಕೆ ನಾವು ಏನೋ ಒಂದು ಕೆಲಸ, ಈಗ ಈ ಅರವತ್ ಸಾವಿರ ಕೇಸು ನಾವು ಡಿಸ್ಪೋಸ್ ಮಾಡಿದ್ರೆ ಜನಗಳಿಗೆ ಎಷ್ಟು ದೊಡ್ಡ ಅನುಕೂಲ ಆಗುತ್ತೆ. ಈ ಅರವತ್ ಸಾವಿರ ಕೇಸಿಗೆ ಎಷ್ಟು ವರ್ಷ, ಐದು ವರ್ಷ, ಹತ್ತು ವರ್ಷದಿಂದ ಜನ ನಮ್ಮ ಕಚೇರಿಗೆ ಅಲೀತಾ ಇದ್ದಾರೆ. ಅಂತದ್ದು ಈಗ ನಾವು ಇದನ್ನ ಡಿಸ್ಪೋಸ್ ಮಾಡಿಬಿಟ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಈಗ ಮೋರ್ ದೆನ್ ಫೈವ್ ಇಯರ್ ಕೇಸೇ ನಾವು ಜವಾಬ್ದಾರಿ ತಗೊಂಡಾಗ ಮೂವತ್ತೆರಡು ಸಾವಿರ ಏಳ್ನೂರ ಎಂಬತ್ತೇಳು ಇತ್ತು, ಇವತ್ತು ಐದ್ ಸಾವಿರ ಎಂಟುನೂರ ಇಪ್ಪತ್ತಾರಕ್ಕೆ ಇಳಿಸಿದ್ದೇವೆ ನಾವು. ಅಂದ್ರೆ ಆಲ್ಮೋಸ್ಟ್ ಒಂದು ಸೆವೆ ಏಯ್ಟಿ ಪರ್ಸೆಂಟ್ ಅಷ್ಟು case, more than eighty percent case dispose ಮಾಡಿದ್ದೇವೆ, more than eighty percent dispose ಮಾಡಿದ್ದೇವೆ ಫೈವ್ ಇಯರ್ಸ್ ಅಂಡ್ ಎಬೋವ್ ಇದ್ದಿದ್ದು. ಆದ್ರೆ ಐದ್ ಸಾವಿರ ಎಂಟುನೂರು ಇರೋದು ಕೂಡ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಕೂಡ ನಾವು ಇಮಿಡಿಯೇಟ್ ಆಗಿ ಡಿಸ್ಪೋಸ್ ಮಾಡಬೇಕು. More than one year case ಐವತ್ತೊಂಬತ್ತು ಸಾವಿರ ಮುನ್ನೂರ ಮೂವತ್ತೊಂಬತ್ತಿತ್ತು, ಈಗ ಹದಿನೆಂಟು ಸಾವಿರ ಒಂಬೈನೂರ ನಲ್ವತ್ತೈದು ಆಗಿದೆ. ಅದರಲ್ಲೂ ಕೂಡ our disposal is at about ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಡಿಸ್ಪೋಸಲ್ ಆಗಿದೆ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬ್ಯಾಲೆನ್ಸ್ ಉಳಿದಿದೆ. ಎನಿವೆ ಇವೆರಡೂ ಕೂಡ ನಾವು ಇಷ್ಟೊತ್ತಿಗೆ ಎಲ್ಲ ಡಿಸ್ಪೋಸಲ್ ಆಗಬೇಕಾಗಿತ್ತು. ಸೊ ಜನರಲಿ ನೋಡಿ, ಜನ, ನಾನು ಎಷ್ಟೇ ಹೇಳೋದು, ಕೆಲಸ ಮಾಡಿದ್ರೆ ಜನ ಕೂಡ ಅದನ್ನ ರೆಕಗ್ನೈಸ್ ಮಾಡ್ತಾರೆ. ಈಗ ಕಂದಾಯ ಇಲಾಖೆಯಲ್ಲಿ ಅಷ್ಟಿಷ್ಟು ಕೆಲಸ ಆಗ್ತಾ ಇದೆ ಅನ್ನುವಂತ ಮಾತು ಜನಗಳ ಬಾಯಲ್ಲಿ ಇದೆ. ಹಾಗಂತೇಳಿ ನಾವೆಲ್ಲ ಮಾಡಿಲ್ಲ, ಮಾಡುವಂತಹದ್ದು ಇನ್ನೂ ಬಹಳ ಇದೆ. ಬಟ್ ಮಾಡಿದ್ರೆ ನಮ್ಮ ಇಲಾಖೆಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಗೂ ಒಳ್ಳೆ ಹೆಸರು ಬರುತ್ತೆ, ಸರ್ಕಾರಕ್ಕೂ ಒಳ್ಳೆ ಹೆಸರು ಬರುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಜನಕ್ಕೆ ಅನುಕೂಲ ಆಗುತ್ತೆ. ಸೊ I hope ಅದು ನಿಮ್ಗೆಲ್ಲರಿಗೂ ಮೋಟಿವೇಶನ್ ಆಗುತ್ತೆ, ಆಗಲಿ ಅಂತ ನಾನು ಹಾರೈಸ್ತೇನೆ. ಬೇರೆ ಅಧಿಕಾರಿಗಳು ಕೆಲಸ ಮಾಡಿರುವಾಗ ದಯವಿಟ್ಟು ಅವ್ರನ್ನ ನೋಡಿ ನೀವು ಸಹ ಮಾಡಿ. ಸುಮ್ಮನೆ ಕತೆ ಹೇಳ್ಬೇಕು ಅಂದ್ರೆ ನೋಡಿ, ನೆಪ ಹೇಳ್ಬೇಕು ಅಂದ್ರೆ ನೂರು ನೆಪ ಹೇಳ್ಬಹುದು. ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ನಾವು ನಾನಾ ಮಾರ್ಗ ಇದೆ. Where there is a will there is a way always. So ಅದು ಬೇರೆ ಅಧಿಕಾರಿಗಳು ಮಾಡಿ ತೋರಿಸಿದ್ದಾರೆ. ಅವರು ಮಾಡಿರೋದನ್ನ ಎಲ್ಲ ಬೇರೆ ಅಧಿಕಾರಿಗಳಿಗೂ ಕೂಡ ಅದು ಪ್ರೇರಣೆ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಈಗ ಮೇ ಇಪ್ಪತ್ತನೇ ತಾರೀಕು ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಎರಡು ವರ್ಷ ಆಗುತ್ತೆ. ದಯವಿಟ್ಟು ಅಷ್ಟರೊಳಗಡೆ we have to make a ಬಹಳ ಒಂದು ಸಿಗ್ನಿಫಿಕೆಂಟ್ ಪ್ರೋಗ್ರೆಸ್ ಆಗಬೇಕು. ಇಪ್ಪತ್ತೆರಡು ಸಾವಿರ ಇರೋದ್ರಲ್ಲಿ ಅಟ್ಲೀಸ್ಟ್ ಒಂದು ನೆಕ್ಸ್ಟು ಒಂದೂವರೆ ತಿಂಗಳಲ್ಲಿ ಒಂದು ಹತ್ತು ಹನ್ನೆರಡು ಸಾವಿರ ಕೇಸ್ ಆದರೂ ಡಿಸ್ಪೋಸ್ ಆಗಬೇಕು. ಈ ಐದು ವರ್ಷ ಮೇಲೆ.